ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಚಪಾತಿ, ಕಾಯಿ ಗೊಜ್ಜು, ಉದುರುಗಿಣ್ಣ, ಸೌತೆಕಾಯಿ. ಉದುರುಗಿಣ್ಣ ನಿಮಗೆ ಆಲ್ರೆಡಿ ಮಾಡೋದು ತೋರಿಸಿದ್ದೀನಿ. ಅದೇ ಥರ ಮೃದುವಾಗಿ ಚಪಾತಿ ಯಾವ ರೀತಿ ಮಾಡೋದು, ಒಂದು ನಾಲ್ಕರಿಂದ ಐದು ಇಂಗ್ರೀಡಿಯೆಂಟ್ಸ್ ಇದ್ದರೆ ಯಾವ ಥರ ಈ ಗೊಜ್ಜನ್ನ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲು ನಾನಿಲ್ಲಿ ಒಂದು ಬೌಲಿಗೆ, ಆ ಬೌಲಲ್ಲಿ ಮೂರು ಬೌಲು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀರಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಜನ ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ನೀವು ಹಿಟ್ಟು ಹಾಕ್ಕೊಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಅದಕ್ಕೆ ಒಂದೆರಡು ಚಮಚ ಎಣ್ಣೆ. ಚಪಾತಿ ಸ್ಮೂತಾಗಿ ಬರಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಮೂರನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಗೋಧಿ ಹಿಟ್ಟನ್ನ ಮನೆಯಲ್ಲೇ ಮಾಡ್ಕೊಳೋವಂಥದ್ದು. ಗೋಧಿ ತಂದು ಒನ್ ಅವರ್ ನೀರಲ್ಲಿ ನೆನೆಸ್ಬಿಟ್ಟು ನೀಟಾಗಿ ಎರಡರಿಂದ ಮೂರು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನಾನು ಹಿಟ್ಟು ಮಾಡಿಸ್ಕೊತೀನಿ. ಇದಕ್ಕೀಗ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು, ನೀವು ಮಾಮೂಲಿ ರೆಗ್ಯುಲರ್ ಕಲಸ್ಕೊಳೋದಕ್ಕಿಂತ ಚಪಾತಿ ಹಿಟ್ಟು ಕಲಸ್ಕೊತೀರಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ಯಾಕೆಂದರೆ ನಾನು ಹಿಟ್ಟು ಮನೇಲಿ ಮಾಡಿಸಿರೋದ್ರಿಂದ ಅತಿ ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಅದಕ್ಕೆ ಕಲಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ನಾನು ಕಲಸ್ಕೊಂಡಿದ್ದೀನಿ ಅಂತ. ತುಂಬ ಗಟ್ಟಿನೂ ಇಲ್ಲ, ತುಂಬ ಮೃದುವಾಗಿಲ್ಲ, ಆ ಅದಕ್ಕೆ ಕಲಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಗೊಜ್ಜು ಮಾಡೋಕ್ಕೆ ಜಸ್ಟ್ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕಾಯಿ. ಈ ಕಾಯಿ ಯಾವ ಥರ ಅಂದರೆ, ನಾವು ತೆಂಗಿನಕಾಯಿ ಕೆಡಿಸ್ಬೇಕಾದ್ರೆ ಕೆಲವೊಂದು ಮಿಸ್ಸಾಗಿ ಇನ್ನೂ ಫುಲ್ಲು ಹಣ್ಗಾಯಿ ಆಗಿರಲ್ಲ, ಆ ಥರ ಬಿದ್ದಿದ್ರಲ್ಲಿ ಮುಂಚೆ ಎಲ್ಲ ಮಾಡ್ಕೊತಿದ್ರು. ಆ ಆ ರೀತಿ ಕಾಯಲ್ಲಿ ನಾನು ಮಾಡ್ತಾ ಇರೋವಂಥದ್ದು. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಚಮಚ ಎಣ್ಣೆ, ಸೊ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ಇಟ್ಕೊಂಡಿರ್ತೀನಿ, ಹಂಗಾಗಿ ಕರ್ಬೇವಿನ ಸೊಪ್ಪು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹೆಚ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಸೀಳ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಬಾಡಿದ ಮೇಲೆ ನಾನಿದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಬೇಯಬೇಕು ಅಂದರೆ ಅದಕ್ಕೆ ನಾವು ಉಪ್ಪನ್ನ ಸೇರಿಸ್ಕೊಬೇಕಾಗುತ್ತೆ. ಅದಕ್ಕಿಲ್ಲಿ ನಾನು ಉಪ್ಪನ್ನು ಸಹ ಸೇರಿಸ್ಕೊಳ್ತಾಯಿದ್ದೀನಿ. ನನಗೆ ಇಲ್ಲಿ ಗೊಜ್ಜಿಗೆ ಒಂದು ಅರ್ಧ ಚಮಚ ಸಾಕಾಗುತ್ತೆ, ಅದಕ್ಕೋಸ್ಕರ ಅರ್ಧ ಚಮಚ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನೀಗ ಟೊಮೊಟೊ ಸೇರಿಸ್ಕೊಳ್ತೀನಿ. ಟೊಮೊಟೊ ರೋಸ್ಟ್ ಆದ ತಕ್ಷಣ ನಾನಿಲ್ಲಿ ಆ ಇರೋ ಕಾಯಿನ ಅದಕ್ಕೆ ಸೇರಿಸ್ಕೊಳ್ತೀನಿ.
ಕಾಯಿ ಸೇರಿಸ್ಕೊಂಡಾದ್ಮೇಲೆ ಎರಡರಿಂದ ಮೂರು ನಿಮಿಷ ಕಾಯಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕಾಗುತ್ತೆ. ಕಾಯಿಯಲ್ಲಿರೋಂಥ ನೀರಂಶ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ ಕಾಯನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಮಚ ಖಾರದ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನನಗಿಲ್ಲಿ ಅರ್ಧ, ಯಾಕೆಂದರೆ ಮೆಣಸಿನ್ಕಾಯಿ ಸೇರಿಸಿರೋದ್ರಿಂದ ಅರ್ಧ ಚಮಚ ಖಾರದ ಪುಡಿ, ಒಂದು ಮುಕ್ಕಾಲು ಚಮಚ ಧನಿಯಾ, ಒಂದು ಕಾಲು ಚಮಚದಷ್ಟು ಅರಿಶಿಣ, ಇದಕ್ಕೆ ಒಂದು ಟೀ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಇಲ್ಲಿ ಈ ಗೊಜ್ಜು ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ರೆಡಿಯಾಗಿ ರೆಡಿ ಆಗ್ತಾಯಿದೆ ಅಂತ ತುಂಬ ಚೆನ್ನಾಗಿ ಬರುತ್ತೆ. ಈಗ ಆ ನೀರೆಲ್ಲ ಹಿಂಗ ತನಕ ಸ್ವಲ್ಪ ಬಾಡಿಸ್ಕೊಂಡ್ರೆ ಕಾಯಿ ಗೊಜ್ಜು ರೆಡಿಯಾಗುತ್ತೆ ಚಪಾತಿ ಜೊತೆ ತಿನ್ನಲಿಕ್ಕೆ. ಫ್ರೆಂಡ್ಸ್, ಚೆನ್ನಾಗಿ ಕುದಿಸ್ಕೊಳ್ಳಿ, ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಯಾವುದೇ ಪದಾರ್ಥನಾದರೂ ನಾವು ಕುದಿಸ್ಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ಲಾಸ್ಟಿಗೆ ನಾನು ಕಡಲೆನ ಪುಡಿ ಮಾಡಿರೋದನ್ನ ಸೇರಿಸ್ಕೊತೀನಿ. ಒಂದು ಚಮಚ ಕಡಲೆ ಪುಡಿನ ಸೇರಿಸ್ಕೊಂಡು ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಇಲ್ಲಿ ಕಾಯಿ ಗೊಜ್ಜು ರೆಡಿ. ನೆಕ್ಸ್ಟ್ ಚಪಾತಿ ಮಾಡ್ತೀನಿ. ಫ್ರೆಂಡ್ಸ್, ನಾನು ಚಪಾತಿನ ಯಾವ ರೀತಿ ಮಾಡ್ತೀನಿ ಅಂತ ಒಂದು ಸತಿ ನೋಡಿ, ಯಾಕೆಂದರೆ ಕೆಲವ್ರ ಮನೆಯಲ್ಲಿ ಹಿಟ್ಟು ಹಾಕ್ಕೊಂಡು ಉಜ್ಕೊಳ್ತಾರೆ, ಬಟ್ ನನಗೆ ಹಿಟ್ಟು ಹಾಕ್ಕೊಂಡೆಲ್ಲ ಉಜ್ಕೊಳಕ್ಕೆ ಬರೋಲ್ಲ. ಇಲ್ಲಿ ಕಲಸಿಟ್ಟಿರೋ ಅಂಥ ಚಪಾತಿನ ಚಪಾತಿ ಹಿಟ್ಟನ್ನ ನಾನು ನೀಟಾಗಿ ಮತ್ತೆ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಈಗ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ನ ಉಂಡೆ ಮಾಡ್ಕೊಳ್ಳಿ. ನಾನೊಂದು ತುಂಬ ದಪ್ಪನಿಲ್ಲ, ತುಂಬ ಸಣ್ಣ ಇಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಚಪಾತಿ ಒಸೆಯೋಕ್ಕೆ ಒಂದು ತಟ್ಟೆ ಮೇಲೆ ಸ್ವಲ್ಪ ತಟ್ಟೆಗೆ ಎಣ್ಣೆ ಸರ್ವ್ಕೊಂಡು ಹಂಚ ಕಾಯಕ್ಕಿಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ತಟ್ಟೆಗೆ ಆ ರೊತ್ತುಡಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಇದೇ ಥರನೇ ಒಸೆಯೋದು ಯಾವಾಗಲೂ. ನಮ್ಮಮ್ಮನೂ ಇದೇ ಥರ ಮಾಡೋದು, ಹಾಗಾಗಿ ನನಗೂ ಇದೇ ರೂಢಿ ಆಯಿತು. ನನಗೆ ಹಿಟ್ಟಾಕೊಂಡು ಉಜ್ಜೋಕ್ಕೆಲ್ಲ ಬರೋಲ್ಲ ಚಪಾತಿನ, ಅದಕ್ಕೋಸ್ಕರ ನಾನು ಯಾವಾಗಲೂ ಈ ರೀತಿಯೇ ಮಾಡೋದು. ಈಸಿಯಾಗಿ ಫಾಸ್ಟಾಗಿ ಆಗುತ್ತೆ, ನನಗೆ ಈಸಿಯಾಗಿ ಆಗುತ್ತೆ. ಈ ಥರ ಮಾಡೋದಾದ್ರೆ ಎಷ್ಟು ಚಪಾತಿ ಬೇಕಾದರೂ ನಾನು ಆರಾಮಾಗಿ ಮಾಡ್ತೀನಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡಲ್ಲೇ ಮಾಡೋದು. ನೀವು ಈ ಥರ ಟ್ರೈ ಮಾಡಿ, ನಿಮ್ಗೆ ಯಾರಿಗೆಲ್ಲ ಈಸಿ ಅನಿಸುತ್ತೋ ಒಂದು ಸತಿ ನನಗೆ ಕಮೆಂಟ್ ಮಾಡಿ. ಚಪಾತಿನ ನಾನು ಇದಕ್ಕೆ ಮತ್ತೆ ಎಣ್ಣೆ ಏನೂ ಹಾಕ್ಕೊಳಲ್ಲ, ಯಾಕೆಂದರೆ ಆಲ್ರೆಡಿ ಎಣ್ಣೆ ಹಾಕೊಂಡು ಕಲಿಸ್ಕೊಂಡಿರ್ತೀನಿ. ನೆಕ್ಸ್ಟು ಈ ತಟ್ಟೆ ಮೇಲೂ ನಾನು ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಯಾವುದೇ ರೀತಿ ಎಣ್ಣೆನ ಚಪಾತಿ ಮೇಲೆ ಹಾಕಲ್ಲ, ಮಾಮೂಲಿ ಸೊ ಬೇಯಿಸ್ಕೊತೀನಿ ಅಷ್ಟೇ ರೊಟ್ಟಿ ಚಪಾತಿನ.
ನನಗೆ ಇದು ಈಸಿ ಅಂದರೆ ಈಸಿ ಮೆಥಡ್ ಇದೆ ನನಗೆ ಗೊತ್ತಿರೋ ಹಾಗೆ. ಅದಕ್ಕೋಸ್ಕರ ನಾನು ಇದೇ ರೀತಿ ಯಾವಾಗಲೂ ಚಪಾತಿನ ಉಜ್ಕೊಳ್ಳೋದು. ನೀವು ರೀ ಯಾವ ರೀತಿ ಉಜ್ಕೊತೀರಾ, ಹಿಟ್ಟಲ್ಲಿ ಉಜ್ಕೊತೀರಾ, ಇಲ್ಲ ಈ ಥರ ಎಣ್ಣೆ ಹಚ್ಕೊಂಡು ಉಜ್ಕೊತೀರಾ, ಇಲ್ಲ ಕಲ್ಲು ಮೇಲೆ ಉಜ್ಕೊತೀರಾ, ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚಪಾತಿ ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಸಣ್ಣ ಸಣ್ಣ ಕ ಬ್ರೌನ್ ಕಲರ್ಸ್ ಬಂದರೆ ಚಪಾತಿ ಬೆಂದಿರುತ್ತೆ. ತುಂಬ ಈಸಿಯಾಗಿರುತ್ತೆ ಮತ್ತು ಮೃದುವಾಗಿ ಬರುತ್ತೆ. ನಾವು ಮೃದುವಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಫಸ್ಟು ಚಪಾತಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಂದ ತಕ್ಷಣ ಚಪಾತಿನ ಮಡ್ಚಾಕಬೇಕು. ಆವಾಗ ನಮಗೆ ಮೃದುವಾಗಿ ಬರುತ್ತೆ, ಸ್ಮೂತಾಗಿರುತ್ತೆ. ಫುಲ್ಲು ಒಂದು ಸೈಡ್ ಜಾಸ್ತಿ ಬೇಯೋ ತನಕ ಬಿಟ್ಟರೆ ಚಪಾತಿ ಸ್ಮೂತಾಗಿ ಬರೋಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಕಲ್ಲರ್ ಚೇಂಜ್ ಆಯ್ತು ಅಂದ ತಕ್ಷಣ ಚಪಾತಿನ ಮಡ್ಚಿ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇದೇ ಥರನೇ ಯಾವಾಗಲೂ ಚಪಾತಿ ಮಾಡೋದು. ಚೆನ್ನಾಗಿ ಬರುತ್ತೆ, ಯಾವಾಗಲೂ ಫುಲ್ ಸ್ಮೂತಾಗಿ ಬರುತ್ತೆ. ಬೇಗನೂ ಆಗುತ್ತೆ ನನಗೆ ಚಪಾತಿಗಳು. ಒಂದು ಅರ್ಧ ಗಂಟೆಗೆ ನನ್ನ ಚಪಾತಿ ಕೆಲಸ ಮುಗ್ದೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನೀಗ ರೆಡಿ ಆಯಿತು ರೆಡಿ ಆಯಿತು ನಾನು ಮಾಡ್ಕೊಂಡಿರೋಂಥ ಚಪಾತಿ ಗೊಜ್ಜು ತಿನ್ನಲಿಕ್ಕೆ. ಸೊ ನೀವು ಯಾವ ರೀತಿ ಮಾಡ್ತೀರ ನನಗೆ ಕಮೆಂಟ್ ಮಾಡಿ. ನೋಡಿ ಈಗ ಚಪಾತಿ ಎಷ್ಟು ಸ್ಮೂತಾಗಿ ಬಂದಿದೆ. ಬಟ್ ಶೇಪೇ ಬರಬೇಕು ಅಂತ ಏನಿಲ್ಲ, ನನಗೆ ಯಾವತ್ತೂ ರೌಂಡ್ ಶೇಪ್ ಇರಬೇಕು ಅನಿಸಿಲ್ಲ. ಯಾವ ಶೇಪ್ ಬಂದರೂ ಓಕೆ ಚಪಾತಿ. ಹಂಗಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಅದೇ ಥರ thank you friends. Next ನಾನು ನಮ್ಮ ಮನೆ ಪೂಜೆ ಮಾಡೋಂಥ ಒಂದು ವೀಡಿಯೋನ ಹಾಕ್ತೀನಿ ನೋಡಿ.